ಸೊಪ್ಪು ಅಣಗಿ ಕಪ್ಪು ನಿನಗೇನ್ ಬೆಪ್ಪು ಅಣಗಿ ಚಂದ್ರ ಅಂಗಡಿಗೆ ಹೋದವ್ರು ಬಂದ್ರ ನನ್ಗೆ ನರ ತಂದ್ರ ನಾ ಬರ್ದೋದಕ್ಕೆ ಅಂದ್ರ ಎಳ್ಳಾಡ್ಸದ ಹಣ ಏರುಳುದ್ ಕೋಣ ಹಣ ನಿನ್ಗೆ ಕಣ ಬರಿ ಕ್ಯಾಣ ಹೊಲ್ಕ್ ಹಾಕೋದ್ ಅಳ್ಳು ಬೇಲು ನಡದ್ ಮುಳ್ಳು ಹಣ ನೀನ್ ಆಡದಲ್ಲ ಬರೀ ಸುಳ್ಳು ಏರಿ ಕಳಗಲ್ ಗದ್ದೆ ಮಾಡ್ಕಲ್ ಮೂರ್ ಮುದ್ದೆ ನಿನ್ಗೆ ಕಪ್ಪ ಈ ಪಾಟಿ ನಿದ್ದೆ ಪುಂಡ್ಲು ಸೊಪ್ಪು ಕುಣ್ಮಿಣಿ ಗದ್ದೆ ಬೆಲೆಲ್ ಗಣ್ಮಿಣಿ ರೊಟ್ಟಿನಾರು ಸುಟ್ಟೆಯ ನಿಮ್ಮ ಅಕ್ಕನಾರು ಕೊಟ್ಟೆಯ ರೂಪದಲ್ಲಿ ನೋಡಿದ್ರ ಕಾಮ ಮಡ್ದಿ ಮೇಲೆ ಪ್ರೇಮ ನಮ್ಮ ಅತ್ತು ಬರೀ ನಾಮ ಯಾವ್ರಮ್ಮ ಮುದುಕಿ ಕ್ಯಾತ್ನ ಗೆರೆ ಕನವ ಎಲ್ಲಿಗೋದಯಮ್ಮ ದೇವ್ರ ಬೈತೀನಿ ಕಣಪ್ಪ ಹಣ್ಣು ಕಾಯಲ್ಲಮ್ಮ ಮುಂದಕ್ಕೆ ಹೋದ ಕಣಪ್ಪ ನಂಜು ಗುಡಲಂದೆಣ್ಣೈತೆ ತರ್ಬೇಕಂತ ಇಷ್ಟೈತೆ ಎಪ್ಪತ್ತು ರೂಪಾಯಿ ಸಾಲ ಐತೆ ನಮ್ಮ ಅಪ್ಪನ ಕತೆ ಪಡಲ್ ಮುಖಾಸೈತೆ ಚೆಲ್ಲುದಿನ ಬತ್ತು ಸಾಲ್ ಹೊಡಿಯವೆತ್ತು ಸಡ್ಡ ಬುಡ್ಡ ಕೋರಿ ಕೋರಿ ಕರ್ಕ ಪೇರಿ ನಟ್ರ ಮನೆ ಹುಡುಗ ದೊಣ್ಣೆ ತಕ್ಕ ಮಡುಗ ಗೆಜ್ಜೆ ಕೆರೆತ ಒತ್ತುಂಟು ನಾಳಿ ಕೆರೆತ ಬಿದ್ದಾಯ್ತು ಮಾರ್ದ ಮ್ಯಾಗಳ ಕಾಗೆ ಮಾಳು ತಲೆಯಾಗೆ ಕೆರೆ ಒಳಗು ಕೊಕ್ರೆ ಕೊಕ್ರೆ ಕಲಿ ಬಕ್ರೆ ಎರಿ ಕೆಳಗಳು ಬಾಳೆ ನಿನ್ ಮಗಳು ಬುದ್ಧಿ ಹೇಳಿ ಮಟನ್ ಮಠ ಓದು ಮಠ ಓದಂದದು ಗಿಣಿ ಓದು ಗಿಣಿ ಗಿಣಿ ಮಾತನ್ ಗಿಣಿ.